Unregistered institutions, unregistered money lenders ಇವರಿಂದ ವಿತರಣೆ ಆಗಿರುವಂಥ ಸಾಧ್ಯತೆ ಇದೆ ಅಂತ ಹೇಳಿ ಒಂದು ಅಕಾಡೆಮಿಕ್ ಎಕ್ಸಸೈಸ್ ಅನ್ನ ಮಾಡಿದ್ದಾರೆ ಅಧ್ಯಕ್ಷರೇ. ಆಮೇಲೆ ಇವೆಲ್ಲ unregistered institutions, unregistered money lenders ಅಂತೂ ಬಡ್ಡಿ ಯಾವ ಪ್ರಮಾಣದಲ್ಲಿ ಹಾಕ್ತಾ ಇದ್ದಾರೆ ಅಂದ್ರೆ ಅದು 12, 14, 15, 18 ಅಲ್ಲಿವರೆಗೆಲ್ಲ, 20ರವರೆಗೂ ಅಲ್ಲ, ಕೆಲವು ಕಡೆ ಪ್ರತಿ ತಿಂಗಳ 10% ಅಂದರೆ it becomes almost 120% interest. ಆಮೇಲೆ ಕೆಲವು ಕಡೆ ಬಡವರಿಗೂ ಅತ್ಯಂತ ಸಣ್ಣ ಪ್ರಮಾಣದ ವ್ಯಾಪಾರ ಮಾಡೋರು, ಕಾಯಿಪಲ್ಯ ಮಾರೋರು, ಹಣ್ಣು ಮಾರೋರು, ಸಣ್ಣ ಸಣ್ಣ ವಸ್ತುಗಳನ್ನು ಮಾರೋರು, ಅವ್ರಿಗೆ 5,000 ರೂಪಾಯಿ ಕೊಡೋದು, ಅದರಲ್ಲಿ 500 ರೂಪಾಯಿ ಮೊದಲನೇ ಮುರ್ಕೊಳ್ಳೋದು, ಅಂದರೆ 4500 ರೂಪಾಯಿ ಕೊಡೋದು. ಆ ಸಂಜೆ ಆಯಿತು ಅಂದರೆ 6 ಗಂಟೆನ 7 ಗಂಟೆ ಆಯ್ತಂದ್ರೆ ಅವರು 5,000 ರೂಪಾಯಿ ವಾಪಸ್ ಕೊಡಬೇಕು. ಅಂದರೆ ಒಂದು ದಿವಸಕ್ಕೆ 500 ರೂಪಾಯಿಯನ್ನು ವಸೂಲಿ ಮಾಡ್ತಕ್ಕಂಥ ಪ್ರಕ್ರಿಯೆಗಳು ನಮ್ಮ ರಾಜ್ಯದಲ್ಲಿ ಬಹಳ ಕಡೆ ನಡೆದಿದ್ದು. ಕೆಲವು ಕಡೆ ಅಂತೂ ಬಾಂಡ್ ಬರ್ಸ್ಕೊಂಡ್ಬಿಡೋದು, ನಿಮ್ಮ ಕಡೆಯಿಂದ ನಿಮ್ಮ ಹೊಲದ ವಚನ ಪತ್ರ ಬರ್ಸ್ಕೊಳ್ಳೋದು, ಬಾಂಡ್ ಬರ್ಸ್ಕೊಳ್ಳೋದು ಮಾಡಿ ಅದು ಸ್ವಲ್ಪ ಬಡ್ಡಿ ಗಿಡ್ಡಿಯನ್ನೆಲ್ಲ ಇದನ್ನು ಮಾಡಿ ಆ ಹೊಲದಷ್ಟನ್ನ ಕಿಮ್ಮತ್ತು ಬರೋಂಗೆ ಮಾಡಿ ಅದು ಆದ ಕೂಡಲೇ ಆ ಬಾಂಡ್ ತೊಗೊಂಡು ಹೋಗಿ ಸಬ್ ರಿಜಿಸ್ಟರ್ ಆಫೀಸ್ನೊಳಗೆ ರಿಜಿಸ್ಟರ್ ಮಾಡೋದಕ್ಕೆ ಬರಬೇಕು ಅಂತೇಳಿ ಅವ್ನಿಗೆ ಒತ್ತಾಯ ಮಾಡೋದು. ಬರದೇ ಇದ್ದರೆ ಅವನಿಗೆ ಏನು ಹೊಡಿಬೇಕು, ಬಡಿಬೇಕು, ಬೆದರಿಸ್ಬೇಕು, ಅಂಜಿಸ್ಬೇಕು, ಅದನ್ನು ಮಾಡೋದ್ರ ಮೂಲಕ ಅಲ್ಲಿ ಆ ವಸೂಲಾತಿಯನ್ನು ಮಾಡ್ತಕ್ಕಂಥದ್ದು ಅಥವಾ ಆ ಆಸ್ತಿಯನ್ನೇ ಅವರು ಗ್ರಹಿಸ್ಕೊಳ್ತಕ್ಕಂಥದ್ದು. ಈ ಕಾರು, ಜೀಪು ಇವು ಎಲ್ಲ ಇರ್ತಾವಲ್ಲ, ಸೈಕಲ್ ಮೋಟ್ರು, ಈ ಒಬ್ಬೊಬ್ಬ ಸಾಲಗಾರ ಸಾಲ ಕೊಡುವವನೇನಿದ್ದಾನೆ, ಆ ಸಾಲ ಕೊಡುವವನ ಮನೆ ಎದುರಿಗೆ 10, 20 ಸೈಕಲ್ ಮೋಟ್ರು, 3, 4, 5 ಕಾರ್ಗಳು. ಸುರೇಶ್, ಒಂದೊಂದು ಕಡೆ 10, 20 ಸೈಕಲ್ ಮೋಟ್ರು, 4-8 ಕಾರ್ಗಳು, ಇವೆಲ್ಲ ನಿಂತಿದ್ದು ಅಂದ್ರೆ ಅವು ಸಾಲಗಾರನ ಹತ್ರ ಇದ್ದದ್ದನ್ನ ತಗೊಂಡು ಬಂದು ಅವ್ರ ಮನೆ ಎದುರಿಗೆ ಇಟ್ಟಿರ್ತಾರೆ.